ಅಸ್ಸಲಾಮು ಅಲೈಕುಂ. ನಾನು ಮೊಹಮ್ಮದ್ ಹಾರಿಸ್, ಜಾಮಿಯಾ ಸೈಯದನಾ ಅನಸ್ ಇಬ್ನು ಮಾಲಿಕ್, ತುಮಕೂರು ಅಲಿ ಪಬ್ಲಿಕ್ ಶಾಲೆ, ಅಲಿ ಪದವಿ ಪೂರ್ವ ಕಾಲೇಜ್ ಮತ್ತು ಅಲಿ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ವ್ಯವಸ್ಥಾಪಕನಾಗಿ ಮತ್ತು ಇಲ್ಲಿನ ಆಂಗ್ಲ ಭಾಷೆಯ ಅಧ್ಯಾಪಕನಾಗಿ ಇದ್ದೇನೆ. ನಾವು ಇಂಗ್ಲಿಷಿನ ಜೊತೆಗೂ ಒಂದು ಅಲಿ ಕನ್ನಡ ಕಲಿ ಅಕಾಡೆಮಿ ಅಂತ ಒಂದು ಪ್ರಾಜೆಕ್ಟನ್ನು, ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ವಿಶೇಷವಾಗಿ ನಮ್ಮ ಸಮುದಾಯದವರಿಗೆ, ಮುಸ್ಲಿಂ ಮಕ್ಕಳಿಗೆ ಕನ್ನಡದ ಒಂದು ಜ್ಞಾನದ ಕೊರತೆ ಇರುತ್ತದೆ. ಇದನ್ನು ನೀಗಿಸಲು ನಾವು ಕನ್ನಡದಲ್ಲಿ ಸಂದರ್ಶನ, ಕನ್ನಡದಲ್ಲಿ ಭಾಷಣ ಇಂತಹ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದೇವೆ. ನಾವು ಈ ವಿದ್ಯಾರ್ಥಿನಿಯೊಟ್ಟಿಗೆ ಮಾತಾಡೋಣ ಇನ್ಶಾಲ್ಲ. ಅಸ್ಸಲಾಮು ಅಲೈಕುಂ.
ವಾಲೇಕುಮ್ ಅಸ್ಸಲಾಂ ವರಹಮತುಲ್ಲಾಹಿ ವಬರಕಾತು.
ಏನು ನಿಮ್ಮ ಹೆಸರು?
ನನ್ನ ಹೆಸರು ಅರ್ಬಿನ್ ಸಬಾ.
ಸಾರಿ, ಇನ್ನೊಂದ್ಸಲ ಗಟ್ಟಿಯಾಗಿ ಹೇಳ್ತೀರಾ?
ನನ್ನ ಹೆಸರು ಅರ್ಬಿನ್ ಸಬಾ.
ಅತೀಮ್ ಸಬಾ. ಓಕೆ, ನಿಮ್ಮನ್ನ ಹೇಗೆ ಕರೀತಾರೆ ನಿಮ್ಮ ಗೆಳತಿಯರು ಎಲ್ಲ?
ಸಬಾ.
ಸಬಾ ಅಂತ ಕರೀತಾರೆ. ಓಕೆ, ಮನೆಯಲ್ಲಿ ಏನ್ ಕರೀತಾರೆ?
ಅರ್ಬಿನ್.
ಅರ್ಬೀನ್ ಅಂತ ಕರೀತಾರೆ. ಓಕೆ, ಯಾವ ಹೆಸರು ನಿಮಗೆ ಇಷ್ಟ ಇದರಲ್ಲಿ?
ಸಬಾ.
ಸಬಾ ಅಂತ. ಓಕೆ, ನಿಮ್ಮ ನಿಮ್ಮ ಕುಟುಂಬದ ಬಗ್ಗೆ, ನಿಮ್ಮ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ?
ನನ್ನ ಕುಟುಂಬದಲ್ಲಿ ನಮ್ಮಪ್ಪ, ನಮ್ಮಮ್ಮ ಮತ್ತು ನನಗೆ ನಾಲ್ಕು ತಂಗಿ, ಅಕ್ಕ ತಂಗಿದಿರು.
ಹ್ಮ್
ಒಬ್ಬರು ಅಕ್ಕ,
ಹ್ಮ್ ಹ್ಮ್ ಮಾಶಾ ಅಲ್ಲಾ.
ಇಬ್ಬರು ತಂಗಿದಿರಿದ್ದಾರೆ.
ಓಕೆ, ನಿಮ್ಮ ಅಪ್ಪ ಏನ್ ಮಾಡ್ತಾರೆ?
ನಮ್ಮಪ್ಪ auto driver.
Auto driver. Okay, ಮಾಶಾ ಅಲ್ಲಾ. ಆಟೋ ಡ್ರೈವರ್ ಒಬ್ಬರ ಮಗಳು ನೋಡಿ ಎಷ್ಟೊಂದು ಕಾನ್ಫಿಡೆನ್ಸ್ ಆಗಿ ಇದು ವೇದಿಕೆಯಲ್ಲಿ ನಿಂತ್ಕೊಂಡಿದ್ದಾರೆ. ಸೊ ಅದು ಇದು ನಿಜಕ್ಕೂ ಒಂದು ಒಂದು ಅತ್ಯಂತ ಸಂತಸದ ವಿಚಾರ. ನಿಮ್ಮ ನಿಮ್ಮ ತಂದೆಯವರ ಹೆಸರೇನು?
ನನ್ನ ತಂದೆಯ ಹೆಸರು ಅತಾವುಲ್ಲಾ.
ಅತಾವುಲ್ಲಾ. ಅವರು ತುಮಕೂರಿನವರ? ಅವರು ಇಲ್ಲೇ ತುಮಕೂರಲ್ಲಿದ್ದಾರೆ.
ಎಸ್.
ಓಕೆ, ನಿಮ್ಮ ನಿಮ್ಮ ಅಮ್ಮ?
ನಮ್ಮಮ್ಮ ರಜಿಯಾ ಸುಲ್ತಾನ.
ಓಕೆ, ಅವ್ರು ಏನ್ ಮಾಡ್ತಾ ಇದ್ದಾರೆ?
ಅವರು ಮನೆಯಲ್ಲಿ.
ಅವರು ಮನೆಯಲ್ಲೇ ಇರ್ತಾರೆ. ಓಕೆ, ನಿಮ್ಮ ಸಹೋದರಿಯರಲ್ಲ, ಸಹೋದರಿಯರು ಮತ್ತು ಸಹೋದರ?
ನನ್ ನಾವು ನಮಗೆ ಒಬ್ಬರು ಅಕ್ಕ ಇದ್ದಾರೆ.
ನಿಮ್ಮ ಅಕ್ಕ ತಂಗಿ ಏನ್ ಮಾಡ್ತಾ ಇದ್ದಾರೆ ಅವರೆಲ್ಲ?
ಅವ್ರ ಅಕ್ಕ, ನಮ್ಮ ಅಕ್ಕ ಇವಾಗ ಯೂನಿವರ್ಸಿಟಿ ಕಾಲೇಜಲ್ಲಿ ಅಡ್ಮಿಷನ್ ಆಗಿದ್ದಾರೆ. ಆದರೆ ಯೂನಿವರ್ಸಿಟಿ ಇನ್ನೂ ಓಪನ್ ಆಗಿಲ್ಲ.
ಓಕೆ ಓಕೆ ಗುಡ್.
ನನಗೆ ಇಬ್ಬರು ತಂಗಿಯಂದಿರಿದ್ದಾರೆ.
ಹ್ಮ್
ಅವರಿಬ್ಬರೂ ಹ್ಯಾಂಡಿಕ್ಯಾಪ್ಡ್.
ಓಕೆ, ಅವರು ಸ್ಕೂಲಿಗೆ ಏನಾದರೂ ಹೋಗ್ತಾ ಇದ್ದಾರಾ? ಸ್ಪೆಷಲ್ ಸ್ಕೂಲ್ಸಿಗೆ ಆ ಥರ?
ಸರ್, ನಾವು ಆ್ಯಕ್ಚುಲಿ ಮೈಸೂರಲ್ಲಿ ಇದ್ದಿದ್ದು. ಆವಾಗ ಮೈಸೂರಲ್ಲಿ ಹೋಗ್ತಾ ಇದ್ವಿ. ಇಲ್ಲಿ ತುಮಕೂರಲ್ಲಿ ಅಷ್ಟೊಂದು ಸ್ಕೂಲ್ಸ್ ಇಲ್ಲ ಆ ಥರ.
ಹ್ಮ್
ಒಂದಿದೆ, ಆದರೆ ಅದರಲ್ಲಿ ಅಷ್ಟೊಂದು ಫೆಸಿಲಿಟಿ ಇರಲಿಲ್ಲ. ಅದಕ್ಕೆ ನಮ್ಮಮ್ಮ ಎಲ್ಲೂ ಕರ್ಕೊಂಡು ಹೋಗ್ತಾ ಇಲ್ಲ. ಮನೆಯಲ್ಲೇ ಫಿಸಿಯೋಥೆರಪಿ ಮಾಡ್ತಾರೆ ಅವರು. ಸೊ
ಓಕೆ, ನನ್ನ ಸಂದರ್ಶನ ಕೇಳ್ತಾ ಇರುವ ಸಮಾಜ ಸೇವಕರಿಗೆ ಮತ್ತು ರಾಜಕೀಯ ನಾಯಕರಿಗೆ ನನ್ನ ಮೆಸೇಜ್ ಅಂದರೆ, ಈ ಥರದ ಕುಟುಂಬಗಳು ಇವೆ ನೋಡಿ. ಇಬ್ಬರು ಇವರ ತಂಗಿಯರು ಅವರು ವಿಕಲಾಂಗದಿಂದ ಬಳಲುತ್ತಿದ್ದಾರೆ. ಅವರನ್ನ ಶಾಲೆಗೆ ಕಳಿಸೋಕ್ಕೆ ಆಗ್ತಾ ಇಲ್ಲ. ಅವರಿಗೆ ಅವರಿಗೂ ಕೂಡ ಒಂದು ವಿದ್ಯಾಭ್ಯಾಸ ಕೊಡುವುದು ನಮ್ಮ ಸಮಾಜದ ಒಂದು ಜವಾಬ್ದಾರಿ. ಸೊ ಎಲ್ಲ ಶಿಕ್ಷಣ ಸಂಸ್ಥೆಗಳು ಇದರ ಬಗ್ಗೆ ಇದರ ಬಗ್ಗೆ ಯೋಚನೆ ಮಾಡಬೇಕು, ಇದರ ಬಗ್ಗೆ ಮುಂದುವರಿಬೇಕು. ಇನ್ಶಾ ಅಲ್ಲಾ ಅವರಿಗೂ ಉತ್ತಮ ಉತ್ತಮ ಶಿಕ್ಷಣ ಸಿಗತ್ತೆ ಅಂತ ನಾನು ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ, ನಾನು ಭಾವಿಸ್ತೀನಿ. ಓಕೆ, ಮತ್ತೆ ನೀವು ಯಾವ ಕ್ಲಾಸಲ್ಲಿ ಓದ್ತಾ ಇದ್ದೀರಾ ಇವಾಗ?
ನಾನು ದ್ವಿತೀಯ ಪಿ ಯು ಸಿ.
ದ್ವಿತೀಯ ಪಿ ಯು ಸಿಯಲ್ಲಿ ಓದ್ತಾ ಇದ್ದೀರಾ. ಯಾವ ವಿಭಾಗ?
ಕಾಮರ್ಸ್.
ಕಾಮರ್ಸ್ ವಿಭಾಗದಲ್ಲಿ ಓದ್ತಾ ಇದ್ದೀರಾ. ತುಂಬಾ ಒಳ್ಳೆಯದು. ನೀವು ಭವಿಷ್ಯದಲ್ಲಿ ಏನಾಗಬೇಕು ಅಂತ ಇದ್ದೀರಾ?
ನಾನು ಭವಿಷ್ಯದಲ್ಲಿ ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕು ಅಂತ.
ಮಾಷಾ ಅಲ್ಲ, ಮಾಷಾ ಅಲ್ಲ. ಇವರ ಇವರ ಗುರಿಗೆ ಒಂದು ಜೋರಾದ ಚಪ್ಪಾಳೆ. ಚಾರ್ಟೆಡ್ ಅಕೌಂಟೆಂಟ್ ಅಂದ್ರೆ I A S, I P S ಅದರ ಲೆವೆಲಿನ ಒಂದು ಪರೀಕ್ಷೆ ನ್ಯಾಷನಲ್ ಲೆವೆಲಲ್ಲಿ. ಅದಕ್ಕಿಂತಲೂ ಕಷ್ಟ ಅನ್ಬೋದು. I A S, I P S ಅಲ್ಲೂ ಒಂದು five percent six percent result ಬಂದ್ರೆ, ಚಾರ್ಟೆಡ್ ಅಕೌಂಟೆಂಟ್ ಎಕ್ಸಾಮ್ನಲ್ಲಿ ನನ್ಗೆ ಗೊತ್ತಿನ ಹಾಗೆ only three or four percent result ಬರುತ್ತೆ. ಸೊ ತುಂಬಾ ಕಷ್ಟದ ಗುರಿಯನ್ನು, ಆದರೆ ಇವರ ಇವರ ಬದುಕಿನ ಕಷ್ಟಗಳು ಮತ್ತೆ ಇವರ ಇವರ ಒಂದು ಹುಮ್ಮನಸ್ಸು ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್ ಇವರು ಖಂಡಿತ ಒಬ್ಬರು ಚಾರ್ಟೆಡ್ ಅಕೌಂಟೆಂಟ್ ಆಗ್ತಾರೆ ಅಂತ ನನಗೆ ಒಂದು ನಂಬಿಕೆ ಇದೆ. ಓಕೆ, ಆಮೇಲೆ ನಿಮ್ಮ ನಿಮ್ಮ ಬಗ್ಗೆ ಇನ್ನು ಇನ್ನು ಕೆಲವು ನಿಮ್ಮ ನಿಮ್ಮ ಅನಿಸಿಕೆಗಳ ಬಗ್ಗೆ ಅಥವಾ ನಿಮ್ಮ ಇಷ್ಟಗಳ ಬಗ್ಗೆ ಕೇಳ್ಬೋದಾದ್ರೆ, ನಿಮಗೆ ನಿಮಗೆ ಇಷ್ಟವಾದ ಪ್ರವಾಸ ತಾಣ ನೀವು ಎಲ್ಲಿಗೆ ಹೋಗ್ಬೇಕು ಅಂತಿದ್ದೀರಾ?
ಸರ್, ನಾನು ನನ್ನ ಅಪ್ಪ ಅಮ್ಮಂಗೆ ಮಕ್ಕಾಗೆ ಕರ್ಕೊಂಡು ಹೋಗಬೇಕು ಅಂತ ಇದ್ದೀನಿ.
ಮಾಷಾ ಅಲ್ಲ, ಮಾಷಾ ಅಲ್ಲ. ನೋಡಿ, ಇಷ್ಟೊಂದು ಚಿಕ್ಕ ವಯಸ್ಸಿನಲ್ಲೇ ಎಷ್ಟು ಒಂದು ಅಪಾರವಾದ ಒಂದು ಒಂದು ಹಿರಿಮೆ ಇದೆ ಅವರಿಗೆ. ಒಂದು ದೊಡ್ಡ ದೊಡ್ಡ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದಾರೆ, ಅಪ್ಪ ಅಮ್ಮನ್ನು ಹಜ್ಜಿಗೆ ಕರ್ಕೊಂಡು ಹೋಗ್ಬೇಕು, ಸೌದಿ ಅರೇಬಿಯಾಗೆ ಮಕ್ಕಾ ಮದೀನಾ ಕರ್ಕೊಂಡು ಹೋಗ್ಬೇಕು ಅಂತ. ಅವರ ಅವರಿಗೆ ಒಳಿತಾಗಲಿ ಅಂತ ಹಾರೈಸುವ ಹಾಗೆ ನಿಮ್ಮ ನಿಮಗೆ ಇಷ್ಟವಾದ, ನೀವು ಸಮಾಜದಲ್ಲಿ ಏನು ಅಂತ ಏನೋ ಒಂದು ಬದಲಾವಣೆ ಮಾಡಬೇಕು ಅಂತ ಇದ್ದರೆ ಅದು ಅದು ಏನು ಬದಲಾವಣೆ ಇರ್ಬೋದು?
ಸರ್, ನಾನು ಫಸ್ಟು ನನ್ನ ತಂಗಿದಿರು ಈ ಥರ ಇದ್ಮೇಲೆ ನನಗೆ ಸಮಾಜದಲ್ಲಿ ಭಾಗವನ್ನು ತಗೊಬೇಕು ಅಂತ ಆಸಕ್ತಿ ಇದೆ. ಅಂದರೆ ನಮ್ಮ ಸಮಾಜದಲ್ಲಿ ಎಷ್ಟೊಂದು ಕಷ್ಟ ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆಲ್ಲ ಹೆಲ್ಪ್ ಮಾಡಬೇಕು. ಯಾರ್ಯಾರು ಅವರು ಫ್ಯೂಚರಲ್ಲಿ ಅಚೀವ್ ಮಾಡಬೇಕು ಅಂತ ಇರ್ತಾರೆ, ಆದರೆ ಫಿನಾನ್ಷಿಯಲ್ ಸಪೋರ್ಟಿಂದ ಅವರು ಸ್ಟೆಬಲ್ ಆಗಲ್ಲ. ಸೊ ಅವ್ರಿಗೆ ಹೆಲ್ಪ್ ಮಾಡಬೇಕು ಆ್ಯಂಡ್ ಅವ್ರಿಗೆ ಸಪೋರ್ಟ್ ಕೊಟ್ಟರೆ ನಾವೆಲ್ಲರೂ ಅವ್ರ ಫ್ಯೂಚರಲ್ಲಿ ಒಂದು ಸ್ಟೇಜಲ್ಲಿ ನಿಂತು ನಮಗೆ ನಮಗೆ thanks ಮಾಡಿಲ್ಲ ಅಂದರೂ ಏನಿಲ್ಲ, ಅವ್ರು ಸ್ಟೇಜಲ್ಲಿ ಒಂದು ಸ್ಟೇಜಲ್ಲಿ ಇದ್ ಇರ್ತಾರೆ ಅಂತ. ಸೊ ಫಿನಾನ್ಷಿಯಲಿ ಯಾರಾದರೂ ಅನ್ಸ್ಟೇಬಲ್ ಇದ್ದರೆ ಅವ್ರಿಗೆ ಸ್ಟೇಬಲ್ ಆಗಿ ಮಾಡಬೇಕು.
ಮಾಷಾ ಅಲ್ಲಾ, ತುಂಬಾ ತುಂಬಾ ಅತ್ಯುತ್ತಮವಾದ ಗುರಿಯನ್ನು ಇಟ್ಕೊಂಡಿದ್ದಾರೆ. ಸೊ ಇವರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೇವೆ. ಹಂಗೆ ಅದೇ ಇದೇ ಈ ಸಂದರ್ಶನವನ್ನು ನೋಡಿದವರೆಲ್ಲ ಈ, ಇವು ಇದರ ಬಗ್ಗೆ ನಾವು ಈ ಥರದ ವಿದ್ಯಾರ್ಥಿಗಳಿಗೆ ನಾವು ಹೇಗೆ ಹುರಿದುಂಬಿಸಬಹುದು, ಅವರ ಜೊತೆ ಹೇಗೆ ಕೈಗೋ ಕೈಜೋಡಿಸಬಹುದು ಎಂಬುದರ ಬಗ್ಗೆನೂ ನೀವು ಇನ್ಫಾರ್ಮ್ ಮಾಡ್ಬೋದು, ಅದರ ಬಗ್ಗೆ ಯೋಚನೆ ಮಾಡ್ಬೋದು. ಸೊ ನಿಮ್ಮ ನಿಮ್ಮ ಧೈರ್ಯ ಮತ್ತೆ ನಿಮ್ಮ ಗುರಿ ಮತ್ತೆ ನೀವು ಸಾಧಿಸಬೇಕು ಅಂತ ಒಂದು ಒಂದು ಅಲಿ ಕನ್ನಡ ಕಲಿ ಅಕಾಡೆಮಿ ಅಂತ ಒಂದು ಪ್ರಾಜೆಕ್ಟ್ ಅನ್ನು, ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ವಿಶೇಷವಾಗಿ ನಮ್ಮ ಸಮುದಾಯದವರಿಗೆ, ಮುಸ್ಲಿಂ ಮಕ್ಕಳಿಗೆ ಕನ್ನಡದ ಒಂದು ಜ್ಞಾನದ ಕೊರತೆ ಇರುತ್ತದೆ. ಇದನ್ನು ನೀಗಿಸಲು ನಾವು ಕನ್ನಡದಲ್ಲಿ ಸಂದರ್ಶನ, ಕನ್ನಡದಲ್ಲಿ ಭಾಷಣ ಇಂತಹ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದೇವೆ. ನಾವು ಈ ವಿದ್ಯಾರ್ಥಿನಿಯೊಟ್ಟಿಗೆ ಮಾತಾಡೋಣ ಇನ್ಶಾಲ್ಲ. ಅಸ್ಸಲಾಮು ಅಲೈಕುಂ.
ವಾಲೇಕುಮ್ ಅಸ್ಸಲಾಂ ವರಹಮತುಲ್ಲಾಹಿ ವಬರಕಾತು.
ಏನು ನಿಮ್ಮ ಹೆಸರು?
ನನ್ನ ಹೆಸರು ಅರ್ಬಿನ್ ಸಬಾ.
ಸಾರಿ, ಇನ್ನೊಂದ್ಸಲ ಗಟ್ಟಿಯಾಗಿ ಹೇಳ್ತೀರಾ?
ನನ್ನ ಹೆಸರು ಅರ್ಬಿನ್ ಸಬಾ.
ಅತೀನ್ ಸಬಾ. ಓಕೆ, ನಿಮ್ಮನ್ನ ಹೇಗೆ ಕರೀತಾರೆ ನಿಮ್ಮ ಗೆಳತಿಯರು ಎಲ್ಲ?
ಸಬಾ.
ಸಬಾ ಅಂತ ಕರೀತಾರೆ. ಓಕೆ, ಮನೆಯಲ್ಲಿ ಏನ್ ಕರೀತಾರೆ?
ಅರ್ಬಿನ್.
ಅರ್ಬೀನ್ ಅಂತ ಕರೀತಾರೆ. ಓಕೆ, ಯಾವ ಹೆಸರು ನಿಮಗೆ ಇಷ್ಟ ಇದರಲ್ಲಿ?
ಸಬಾ.
ಸಬಾ ಅಂತ. ಓಕೆ, ನಿಮ್ಮ ನಿಮ್ಮ ಕುಟುಂಬದ ಬಗ್ಗೆ, ನಿಮ್ಮ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ?
ನನ್ನ ಕುಟುಂಬದಲ್ಲಿ ನಮ್ಮಪ್ಪ, ನಮ್ಮಮ್ಮ ಮತ್ತು ನನಗೆ ನಾಲ್ಕು ತಂಗಿ ಅಕ್ಕ ತಂಗಿದಿರು.
ಹ್ಮ್
ಒಬ್ಬರು ಅಕ್ಕ,
ಹ್ಮ್ ಹ್ಮ್ ಮಾಶಾ ಅಲ್ಲಾ.
ಇಬ್ಬರು ತಂಗಿದಿರಿದ್ದಾರೆ.
ಓಕೆ, ನಿಮ್ಮ ಅಪ್ಪ ಏನ್ ಮಾಡ್ತಾರೆ?
ನಮ್ಮಪ್ಪ auto driver.
Auto driver. Okay, ಮಾಶಾ ಅಲ್ಲಾ. ಆಟೋ ಡ್ರೈವರ್ ಒಬ್ಬರ ಮಗಳು ನೋಡಿ ಎಷ್ಟೊಂದು ಕಾನ್ಫಿಡೆನ್ಸ್ ಆಗಿ ಇದು ವೇದಿಕೆಯಲ್ಲಿ ನಿಂತ್ಕೊಂಡಿದ್ದಾರೆ. ಸೊ ಅದು ಇದು ನಿಜಕ್ಕೂ ಒಂದು ಒಂದು ಅತ್ಯಂತ ಸಂತಸದ ವಿಚಾರ. ನಿಮ್ಮ ನಿಮ್ಮ ತಂದೆಯವರ ಹೆಸರೇನು?
ನನ್ನ ತಂದೆಯ ಹೆಸರು ಅತಾವುಲ್ಲಾ.
ಅತಾವುಲ್ಲಾ. ಅವರು ತುಮಕೂರಿನವರ? ಅವರು ಇಲ್ಲೇ ತುಮಕೂರಲ್ಲಿದ್ದಾರೆ.
ಎಸ್.
ಓಕೆ, ನಿಮ್ಮ ನಿಮ್ಮ ಅಮ್ಮ?
ನಮ್ಮಮ್ಮ ರಜಿಯಾ ಸುಲ್ತಾನ.
ಓಕೆ, ಅವ್ರು ಏನ್ ಮಾಡ್ತಾ ಇದ್ದಾರೆ?
ಅವರು ಮನೆಯಲ್ಲಿ.
ಅವರು ಮನೆಯಲ್ಲೇ ಇರ್ತಾರೆ. ಓಕೆ, ನಿಮ್ಮ ಸಹೋದರಿಯರಲ್ಲ? ಸಹೋದರಿಯರು ಮತ್ತು ಸಹೋದರ?
ನನ್ ನಮಗೆ ಒಬ್ಬರು ಅಕ್ಕ ಇದ್ದಾರೆ.
ನಿಮ್ಮ ಅಕ್ಕ ತಂಗಿ ಏನ್ ಮಾಡ್ತಾ ಇದ್ದಾರೆ ಅವರೆಲ್ಲ?
ಅವ್ರ ಅಕ್ಕ ನಮ್ಮ ಅಕ್ಕ ಇವಾಗ ಯೂನಿವರ್ಸಿಟಿ ಕಾಲೇಜಲ್ಲಿ ಅಡ್ಮಿಷನ್ ಆಗಿದ್ದಾರೆ. ಆದರೆ ಯೂನಿವರ್ಸಿಟಿ ಇನ್ನೂ ಓಪನ್ ಆಗಿಲ್ಲ.
ಓಕೆ ಓಕೆ ಗುಡ್.
ನನಗೆ ಇಬ್ಬರು ತಂಗಿಯಂದಿರಿದ್ದಾರೆ.
ಹ್ಮ್
ಅವರಿಬ್ಬರೂ ಹ್ಯಾಂಡಿಕ್ಯಾಪ್ಟ್.
ಓಕೆ, ಅವರು ಸ್ಕೂಲಿಗೆ ಏನಾದರೂ ಹೋಗ್ತಾ ಇದ್ದಾರಾ? ಸ್ಪೆಷಲ್ ಸ್ಕೂಲ್ಸಿಗೆ ಆ ಥರ?
ಸರ್, ನಾವು ಆ್ಯಕ್ಚುಲಿ ಮೈಸೂರಲ್ಲಿ ಇದ್ದಿದ್ದು. ಆವಾಗ ಮೈಸೂರಲ್ಲಿ ಹೋಗ್ತಾ ಇದ್ವಿ. ಇಲ್ಲಿ ತುಮಕೂರಲ್ಲಿ ಅಷ್ಟೊಂದು ಸ್ಕೂಲ್ಸ್ ಇಲ್ಲ ಆ ಥರ.
ಹ್ಮ್
ಒಂದಿದೆ, ಆದರೆ ಅದರಲ್ಲಿ ಅಷ್ಟೊಂದು ಫೆಸಿಲಿಟಿ ಇರಲಿಲ್ಲ. ಅದಕ್ಕೆ ನಮ್ಮಮ್ಮ ಅಲ್ಲಿ ಎಲ್ಲೂ ಕರ್ಕೊಂಡು ಹೋಗ್ತಾ ಇಲ್ಲ. ಮನೆಯಲ್ಲಿ ಫಿಸಿಯೋಥೆರಪಿ ಮಾಡ್ತಾರೆ ಅವರು. ಸೊ.
ಓಕೆ, ನನ್ನ ಸಂದರ್ಶನ ಕೇಳ್ತಾ ಇರುವ ಸಮಾಜ ಸೇವಕರಿಗೆ ಮತ್ತು ರಾಜಕೀಯ ನಾಯಕರಿಗೆ ನನ್ನ ಮೆಸೇಜ್ ಅಂದರೆ, ಈ ಥರದ ಕುಟುಂಬಗಳು ಇವೆ ನೋಡಿ. ಇಬ್ಬರು ಇವರ ತಂಗಿಯರು ಅವರು ವಿಕಲಾಂಗದಿಂದ ಬಳಲುತ್ತಿದ್ದಾರೆ. ಅವರನ್ನ ಶಾಲೆಗೆ ಕಳಿಸೋಕೆ ಆಗ್ತಾ ಇಲ್ಲ. ಅವರಿಗೆ ಅವರಿಗೂ ಕೂಡ ಒಂದು ವಿದ್ಯಾಭ್ಯಾಸ ಕೊಡುವುದು ನಮ್ಮ ಸಮಾಜದ ಒಂದು ಜವಾಬ್ದಾರಿ. ಸೊ ಎಲ್ಲ ಶಿಕ್ಷಣ ಸಂಸ್ಥೆಗಳು ಇದರ ಬಗ್ಗೆ ಇದರ ಬಗ್ಗೆ ಯೋಚನೆ ಮಾಡಬೇಕು, ಇದರ ಬಗ್ಗೆ ಮುಂದುವರಿಬೇಕು. ಇನ್ಶಾ ಅಲ್ಲಾ ಅವ್ರಿಗೂ ಉತ್ತಮ ಉತ್ತಮ ಶಿಕ್ಷಣ ಸಿಗತ್ತೆ ಅಂತ ನಾನು ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ, ನಾನು ಭಾವಿಸ್ತೀನಿ. ಓಕೆ, ಮತ್ತೆ ನೀವು ಯಾವ ಕ್ಲಾಸಲ್ಲಿ ಓದ್ತಾ ಇದ್ದೀರಾ ಇವಾಗ?
ನಾನು ದ್ವಿತೀಯ ಪಿ ಯು ಸಿ.
ದ್ವಿತೀಯ ಪಿ ಯು ಸಿಯಲ್ಲಿ ಓದ್ತಾ ಇದ್ದೀರಾ. ಯಾವ ವಿಭಾಗ?
ಕಾಮರ್ಸ್.
ಕಾಮರ್ಸ್ ವಿಭಾಗದಲ್ಲಿ ಓದ್ತಾ ಇದ್ದೀರಾ. ತುಂಬಾ ಒಳ್ಳೆಯದು. ನೀವು ಭವಿಷ್ಯದಲ್ಲಿ ಏನಾಗಬೇಕು ಅಂತ ಇದ್ದೀರಾ?
ನಾನು ಭವಿಷ್ಯದಲ್ಲಿ ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕು ಅಂತ.
ಮಾಷಾ ಅಲ್ಲ, ಮಾಷಾ ಅಲ್ಲ. ಇವರ ಇವರ ಗುರಿಗೆ ಒಂದು ಜೋರಾದ ಚಪ್ಪಾಳೆ. ಚಾರ್ಟೆಡ್ ಅಕೌಂಟೆಂಟ್ ಅಂದ್ರೆ I A S, I P S ಅದರ ಲೆವೆಲಿನ ಒಂದು ಪರೀಕ್ಷೆ ನ್ಯಾಷನಲ್ ಲೆವೆಲಲ್ಲಿ. ಅದಕ್ಕಿಂತಲೂ ಕಷ್ಟ ಅನ್ಬೋದು. I A S, I P S ಅಲ್ಲೂ ಒಂದು five percent six percent result ಬಂದ್ರೆ, ಚಾರ್ಟೆಡ್ ಅಕೌಂಟೆಂಟ್ ಎಕ್ಸಾಮ್ ಅಲ್ಲಿ ನನ್ಗೆ ಗೊತ್ತಿನ ಹಾಗೆ only three or four percent result ಬರುತ್ತೆ. ಸೊ ತುಂಬಾ ಕಷ್ಟದ ಗುರಿಯನ್ನು, ಆದರೆ ಇವರ ಇವರ ಬದುಕಿನ ಕಷ್ಟಗಳು ಮತ್ತೆ ಇವರ ಇವರ ಒಂದು ಹುಮ್ಮನಸ್ಸು ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್ ಇವರು ಖಂಡಿತ ಒಬ್ಬರು ಚಾರ್ಟೆಡ್ ಅಕೌಂಟೆಂಟ್ ಆಗ್ತಾರೆ ಅಂತ ನನಗೆ ಒಂದು ನಂಬಿಕೆ ಇದೆ. ಓಕೆ, ಆಮೇಲೆ ನಿಮ್ಮ ನಿಮ್ಮ ಬಗ್ಗೆ ಇನ್ನು ಇನ್ನು ಕೆಲವು ನಿಮ್ಮ ನಿಮ್ಮ ಅನಿಸಿಕೆಗಳ ಬಗ್ಗೆ ಅಥವಾ ನಿಮ್ಮ ಇಷ್ಟಗಳ ಬಗ್ಗೆ ಕೇಳ್ಬೋದಾದ್ರೆ, ಆ, ನಿಮಗೆ ನಿಮಗೆ ಇಷ್ಟವಾದ ಆ, ಪ್ರವಾಸ ತಾಣ, ನೀವು ಎಲ್ಲಿಗೆ ಹೋಗ್ಬೇಕು ಅಂತಿದ್ದೀರಾ?
ಸರ್, ನಾನು ನನ್ನ ಅಪ್ಪ ಅಮ್ಮನಿಗೆ ಮಕ್ಕಾಗೆ ಕರ್ಕೊಂಡು ಹೋಗಬೇಕು ಅಂತ ಇದ್ದೀನಿ.
ಮಾಷಾ ಅಲ್ಲ, ಮಾಷಾ ಅಲ್ಲ. ನೋಡಿ, ಇಷ್ಟೊಂದು ಚಿಕ್ಕ ವಯಸ್ಸಿನಲ್ಲೇ ಎಷ್ಟು ಒಂದು ಅಪಾರವಾದ ಒಂದು ಒಂದು ಹಿರಿಮೆ ಇದೆ ಅವರಿಗೆ. ಒಂದು ದೊಡ್ಡ ದೊಡ್ಡ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದಾರೆ, ಅಪ್ಪ ಅಮ್ಮನ್ನು ಹಜ್ಜಿಗೆ ಕರ್ಕೊಂಡು ಹೋಗ್ಬೇಕು, ಸೌದಿ ಅರೇಬಿಯಾಗೆ ಮಕ್ಕಾ ಮದೀನಾ ಕರ್ಕೊಂಡು ಹೋಗ್ಬೇಕು ಅಂತ. ಅವರ ಅವರಿಗೆ ಒಳಿತಾಗಲಿ ಅಂತ ಹಾರೈಸುವ ಹಾಗೆ ನಿಮ್ಮ ನಿಮಗೆ ಇಷ್ಟವಾದ, ನೀವು ಸಮಾಜದಲ್ಲಿ ಏನು ಅಂತ ಏನೋ ಒಂದು ಬದಲಾವಣೆ ಮಾಡಬೇಕು ಅಂತ ಇದ್ದರೆ ಅದು ಅದು ಏನು ಬದಲಾವಣೆ ಇರ್ಬೋದು?
ಸರ್, ನಾನು ಫಸ್ಟು ನನ್ನ ತಂಗಿದೀರು ಈ ಥರ ಇದ್ಮೇಲೆ ನನಗೆ ಸಮಾಜದಲ್ಲಿ ಆ, ಭಾಗವನ್ನು ತಗೊಬೇಕು ಅಂತ ಆಸಕ್ತಿ ಇದೆ. ಅಂದರೆ ನಮ್ಮ ಸಮಾಜದಲ್ಲಿ ಎಷ್ಟೊಂದು ಕಷ್ಟ ಯಾರು ಕಷ್ಟದಲ್ಲಿದ್ದಾರೆ, ಅವ್ರಿಗೆಲ್ಲ ಹೆಲ್ಪ್ ಮಾಡಬೇಕು. ಯಾರ್ಯಾರು ಅವರು ಫ್ಯೂಚರಲ್ಲಿ ಅಚೀವ್ ಮಾಡಬೇಕು ಅಂತ ಇರ್ತಾರೆ, ಆದರೆ ಫಿನಾನ್ಷಿಯಲ್ ಸಪೋರ್ಟಿಂದ ಅವರು ಸ್ಟೇಬಲ್ ಆಗಲ್ಲ. ಸೊ ಅವ್ರಿಗೆ ಹೆಲ್ಪ್ ಮಾಡಬೇಕು ಅನ್ ಅವ್ರಿಗೆ ಸಪೋರ್ಟ್ ಕೊಟ್ಟರೆ ನಾವೆಲ್ಲರೂ ಅವ್ರ ಫ್ಯೂಚರಲ್ಲಿ ಒಂದು ಸ್ಟೇಜಲ್ಲಿ ನಿಂತು ನಮಗೆ ನಮಗೆ thanks ಮಾಡಿಲ್ಲ ಅಂದರೂ ಏನಿಲ್ಲ, ಅವ್ರ ಸ್ಟೇಜಲ್ಲಿ ಒಂದು ಸ್ಟೇಜಲ್ಲಿ ಇರ್ತಾರೆ ಅಂತ. ಸೊ ಫಿನಾನ್ಷಿಯಲಿ ಯಾರಾದರೂ ಅನ್ಸ್ಟೇಬಲ್ ಇದ್ದರೆ ಅವ್ರಿಗೆ ಸ್ಟೇಬಲ್ ಆಗಿ ಮಾಡಬೇಕು.
ಮಾಷಾ ಅಲ್ಲಾ, ತುಂಬಾ ತುಂಬಾ ಅತ್ಯುತ್ತಮವಾದ ಗುರಿಯನ್ನು ಇಟ್ಕೊಂಡಿದ್ದಾರೆ. ಸೊ ಇವರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೇವೆ. ಹಂಗೆ ಅದೇ ಇದೇ ಈ ಸಂದರ್ಶನವನ್ನು ನೋಡಿದವರೆಲ್ಲ ಈ, ಇವು- ಇದರ ಬಗ್ಗೆ ನಾವು ಈ ತರದ ವಿದ್ಯಾರ್ಥಿಗಳಿಗೆ ನಾವು ಹೇಗೆ ಹುರಿದುಂಬಿಸಬಹುದು, ಅವರ ಜೊತೆ ಹೇಗೆ ಕೈಗೋ ಕೈಜೋಡಿಸಬಹುದು ಆ, ಎಂಬುದರ ಬಗ್ಗೆನೂ ನೀವು ಇನ್ಫಾರ್ಮ್ ಮಾಡ್ಬೋದು, ಅದರ ಬಗ್ಗೆ ಯೋಚನೆ ಮಾಡ್ಬೋದು. ಸೊ ನಿಮ್ಮ ನಿಮ್ಮ ಧೈರ್ಯ ಮತ್ತೆ ನಿಮ್ಮ ಗುರಿ ಮತ್ತೆ ನೀವು ಸಾಧಿಸಬೇಕು ಅಂತ ಒಂದು.